ಸುಲಭವಾಗಿ ಮಿಕ್ಸಿ ಕ್ಲೀನ್ ಮಾಡ್ಬೋದು. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗಾಗಿ ಕೆಲವೊಂದು ಟಿಪ್ಸ್ಗಳನ್ನು ತೊಗೊಂಡು ಬಂದಿದ್ದೀನಿ. ಮನೆಯಲ್ಲೇ ಸುಲಭವಾಗಿ ಸಿಗುವಂತಹ ವಸ್ತುಗಳನ್ನ ಯೂಸ್ ಮಾಡಿ ಹೇಗೆ ನಾವು ಅದನ್ನು ಬಳಸ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಮೊದಲಿಗೆ ಸ್ವಲ್ಪ ಪಾಂಡ್ಸ್ ಪೌಡ್ರ್ ಇದ್ದರೆ ಸಾಕು, ಎಷ್ಟೇ ಗಲೀಜಾಗಿರುವ ಮಿಕ್ಸಿನೂ ಕೂಡ ನಾವು ಕ್ಲೀನ್ ಮಾಡ್ಕೋಬೋದು. ನಾನಿಲ್ಲಿ ಪಾಂಡ್ಸ್ ಪೌಡ್ರ್, ನಿಮ್ಮ ಹತ್ರ ಎಕ್ಸ್ಪೈರಿ ಆಗಿರೋ ಪಾಂಡ್ ಪೌಡ್ರ್ಗಳಿದ್ದರೂ ಪರವಾಗಿಲ್ಲ. ಮೇನಾಗಿ ಈ ಜಾರ್ ಹಾಕೋ ಜಾಗದಲ್ಲಿ ಮಿಕ್ಸಿ ತುಂಬ ಗಲೀಜಾಗಿರುತ್ತೆ, ಅಂಥ ಜಾಗದಲ್ಲಿ ಸ್ವಲ್ಪ ಪೌಡ್ರನ್ನು ಜಾಸ್ತಿ ಹಾಕ್ಬಿಟ್ಟು ಒಂದು ಸಲ ನಾವು ಮಿಕ್ಸಿನ ಸ್ಟಾರ್ಟ್ ಮಾಡಬೇಕು. ಅದರಿಂದ ಏನಾಗುತ್ತೆ ಅಂದರೆ ಆ ಪೌಡರೆಲ್ಲ ಸೈಡೆಲ್ಲ ಹೋಗಿ ಕುತ್ಕೊಂಡು ಅನಂತರ ಒಂದು ಬ್ರಷ್ ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪನೂ ನೀರಿನ ಅಂಶ ಕೂಡ ಬೇಡ, ಇದು ನೀರನ್ನು ಹಾಕೋದೇ ಬೇಡ. ನೀಟಾಗಿ ನಾವು ಈ ಪೌಡ್ರಿನ ಸಹಾಯದಿಂದ ಕ್ಲೀನ್ ಮಾಡ್ಬೋದು. ನೋಡಿ, ಒಣ ಪೌಡ್ರನ್ನ ಎಲ್ಲ ಕಡೆಯೂ ಹಾಕಿ ಈ ಬ್ರಷ್ಷಿನ ಸಹಾಯದಿಂದ ಎಲ್ಲೆಲ್ಲಿ ಗಲೀಜಾಗಿರುತ್ತೋ ಅಲ್ಲಲ್ಲಿ ಬ್ರಷಿನ ಚೆನ್ನಾಗಿ ತಿಕ್ಕೊಳ್ಳೋಣ. ನಂತರ ಈ ಒಂದು ಸೈಡ್ ಸೈಡ್ ಬ್ರಷ್ ಎಲ್ಲಿ ಹೋಗಲ್ವೋ ಅಲ್ಲಿ ಬಟ್ಸ್ ತಗೊಂಡು ನೀಟಾಗಿ ಬಟ್ಸಿಂದ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ನೀರಿನ ಅಂಶ ಏನಾದರೂ ಮಿಕ್ಸಿ ಒಳಗಡೆ ಹೋದರೆ ಮಿಕ್ಸಿ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀರು ಹಾಕ್ತೀರಾ ನಾವು ಕ್ಲೀನ್ ಮಾಡ್ಕೋಬೇಕು ಮಿಕ್ಸಿನ. ನೋಡಿ, ಇವಾಗ ನಾನು ಎಲ್ಲ ಕಡೆಯೂ ಪಾಂಡ್ಸ್ ಪೌಡ್ರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಬ್ರಷಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲೆಲ್ಲಿ ಗಲೀಜಿರುತ್ತೋ, ಎಲ್ಲೆಲ್ಲಿ ಇಟ್ಕೊಂಡಿರುತ್ತೋ ಎಲ್ಲ ಕ್ಲೀನಾಗಿ ಪೌಡ್ರ್ ಥರ ಉದುರ್ಕೊಳ್ಳುತ್ತೆ ಕೆಳಗಡೆ. ನೋಡ್ತಾ ಇರ್ಬೋದು, ಅದರ ಒಂದು ಗಲೀಜು ಪುಡಿ ಪುಡಿನ ನಾನು ಕ್ಲೀನ್ ಮಾಡಿ ಕೆಳಗಡೆ ಉದುರಿಸ್ಕೊಳ್ತಾ ಇದ್ದೀನಿ. ಕೆಳಗಡೆನೂ ಅಷ್ಟೇ ನೋಡಿ, ಇಲ್ಲಿನೂ ಸ್ವಲ್ಪ ಪೌಡ್ರ್ ಹಾಕ್ಬಿಟ್ಟು ನೀಟಾಗಿ ಡ್ರೈ ಪೌಡ್ರಲ್ಲೇ ನಾವು ಬ್ರಷಲ್ಲಿ ನೀಟಾಗಿ ಈ ಥರ ಉಜ್ಕೋಬೇಕು. ಎಲ್ಲೆಲ್ಲಿ ಕರೆಗ ಕರೆ ಇಟ್ಕೊಂಡಿರುತ್ತೋ ಅಲ್ಲೆಲ್ಲ ಈ ಬ್ರಷ್ ತಗೊಂಡು ನೀಟಾಗಿ ಉಜ್ಕೋಬೇಕು. ನೋಡಿ, ಮತ್ತೆ ಸೈಡ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಒಂದ್ಸಲ ಉಜ್ಕೊಂಡಾದಮೇಲೆ ನೋಡಿ, ಈಗ ನೀಟಾಗಿ ಉಜ್ಕೊಂಡಾಗಿದೆ. ಅಂದರೆ ಬ್ರಷಲ್ಲಿ ಉಜ್ಕೊಂಡಿದ್ದೀನಿ, ಆ ಪೌಡ್ರ್ ಇಷ್ಟು ಬಂದಿದೆ ನೋಡಿ. ಗಲೀಜು ಪೌಡ್ರ್ ಜೊತೆಗೆ ಇಷ್ಟು ನೀಟಾಗಿ ಕೆಳಗಡೆ ಬಿದ್ದಿದೆ, ಎಲ್ಲನೂ ನೀಟಾಯಿತು. ಇವಾಗ ಎಲ್ಲೆಲ್ಲಿ ಕರೆ ಕಟ್ಟಿರುತ್ತೋ ಅದು ಇವಾಗ ನೀಟಾಗಿ ಕೆಳಗಡೆ ಉದುರಿದೆ. ಈಗ ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಇದನ್ನು ಒಂದು ರೌಂಡ್ ಒರೆಸ್ಕೊಳ್ಳೋಣ. ನೋಡಿ, ಒಂದು ರೌಂಡ್ ಕ್ಲೀನ್ ಆಯಿತು. ಇವಾಗ ಇದನ್ನು ನಾವು ಹದಿನೈದು ದಿವಸಕ್ಕೊಂದ್ಸಲ, ತಿಂಗಳಿಗೊಂದ್ಸಲ ಈ ಥರ ಮಿಕ್ಸಿನ ಮಾಡ್ಕೊಳ್ತಾ ಇದ್ದರೆ ಮಿಕ್ಸಿ ನೀಟಾಗಿರುತ್ತೆ ಮತ್ತು ರಿಪೇರಿಗೆ ಪದೇ ಪದೇ ಬರೋಲ್ಲ, ಮಿಕ್ಸಿ ತುಂಬ ಚೆನ್ನಾಗಿರುತ್ತೆ. ಎರಡನೇ ಸ್ಟೆಪ್ಪಲ್ಲಿ ಈಗ ನೋಡಿ ಮಿಕ್ಸಿ ನೀಟಾಗಿದೆ. ನಾನು ಈ ಕೆಳಗಡೆ ಒಂದು ಪೇಪರ್ ಪೀಸಸನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರಬ್ಬರ್ ಇರೋದ್ರಿಂದ ಕೆಳಗಡೆ ಎಳೆಯೋಕ್ಕಾಗೋದಿಲ್ಲ, ಹಾಗಾಗಿ ಈ ಥರ ಪೇಪರ್ ಪೀಸಸನ್ನು ನೀಟಾಗಿ ಈ ಥರ ಹಾಕ್ಕೊಂಡು ಎಳ್ಕೊಬೋದು ಆರಾಮವಾಗಿ.
ವೈರನ್ನು ಪಕ್ಕದಲ್ಲಿಟ್ಕೊಂಡು ಈಗ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆನ ಈ ಒಂದು ಮಿಕ್ಸಿ ಹಾಕೋ ಜಾರ್ ಕೆಳಗಡೆ ಒಂದ್ಸಲ ಟೈಟ್ ಆಗಿರುತ್ತೆ, ಅವಾಗವಾಗ ಟೈಟ್ ಆಗಿರುತ್ತೆ ನೋಡಿ. ಆವಾಗ ನೀವು ಈ ಕೊಬ್ಬರಿ ಎಣ್ಣೆ ಹಾಕಿ ಸ್ವಲ್ಪ ಈ ಥರ ಹಿಂಗೆ ತಿರುಗಿಸ್ತಾ ಇದ್ದರೆ ಲೂಸ್ ಆಗುತ್ತೆ. ನಟ್ಗಳು ಏನಾದರೂ ಜಂಗ್ ಹಿಡ್ದಂಗೆ ಆದರೆ ಈ ಥರ ಟೈಟಾಗಿ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಕೊಬ್ಬರಿ ಎಣ್ಣೆ ಹಚ್ ಹಾಕಿ ನೀಟಾಗಿ ನೋಡಿ, ಈ ಒಂದು ಸಣ್ಣದೊಂದು ಬಟ್ಸ್ ತೊಗೊಳ್ಳಿ. ಆ ಬಟ್ಸಿಂದನೂ ಕೂಡ ಎಲ್ಲೆಲ್ಲಿ ನಿಮಗೆ ಕರೆಗಟ್ಟಿರುತ್ತೆ ಅದು ಕೂಡ ಕ್ಲೀನ್ ಆಗುತ್ತೆ. ಹಾಗಾಗಿ ಈ ಕೊಬ್ಬರಿ ಎಣ್ಣೆನ ನೀಟಾಗಿ ಸೈಡ್ ಸೈಡೆಲ್ಲ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಬಿಡೋಣ. ಈ ಥರ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋದ್ರಿಂದ ಮಿಕ್ಸಿ ಕೂಡ ಶೈನಿಂಗ್ ಆಗಿರುತ್ತೆ ನೋಡಿ. ಎಲ್ಲೆಲ್ಲಿ ಕರೆ ಒಂದು ಸ್ವಲ್ಪ ಸ್ವಲ್ಪ ಕರೆ ಇರುತ್ತೆ ಅದು ಕೂಡ ಹೋ ಕ್ಲೀನ್ ಆಗುತ್ತೆ ನೋಡಿ. ಎಲ್ಲ ಇಡೀ ಮಿಕ್ಸಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಉಜ್ಕೊಂಡು ಮತ್ತೆ ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಮಿಕ್ಸಿ ಶೈನಿಂಗ್ ಆಗಿರುತ್ತೆ ಮತ್ತು ನೋಡೋದಕ್ಕೂ ಕೂಡ ತುಂಬ ಸುಂದರವಾಗಿ ಇರುತ್ತೆ. ಇವತ್ತಿನ ಮಿಕ್ಸಿ ಕ್ಲೀನಿಂಗ್ ಮಾಡಿರೋ ಮೆಥಡ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಐಸ್ ಕ್ಯೂಬ್ ತೊಗೊಂಡಿದ್ದೀನಿ. ಈ ಐಸ್ ಕ್ಯೂಬ್ನ ನಿಮಗೆ ಜಾಸ್ತಿ ತಲೆನೋವಿನ ಸಮಸ್ಯೆ ಇದ್ದರೆ, ಮೈಗ್ರೇನ್ ಸಮಸ್ಯೆ ಇದ್ದರೆ ನಿಮಗೆ ಈ ಒಂದು ಐಸ್ ಕ್ಯೂಬ್ನ ಕೈಯಲ್ಲಿ ಇಟ್ಕೊಳ್ಳಿ. ಕೈಯಲ್ಲಿಟ್ಕೊಂಡು ಈ ಥರ ಮಾಡ್ತಾ ಹೋಗಿ. ಈ ಥರ ಎಕ್ಸಸೈಸ್ನ ನೀವು ಐಸ್ ಕ್ಯೂಬ್ ಇಟ್ಕೊಂಡು ಕೈಯಿಂದ ಮಾಡ್ತಾ ಹೋದಾಗ ನಿಮಗೆ ಮೈಂಡಲ್ಲಿ ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ. ಜಾಸ್ತಿ ತಲೆನೋವು ಬಂದಾಗ ಈ ರೀತಿ ಒಮ್ಮೆ ಮಾಡಿ ನೋಡಿ. ಸೈಲೆಂಟಾಗಿ ಒಂದು ಜಾಗದಲ್ಲಿ ಕೂತ್ಕೊಂಡು ಕೈಯಲ್ಲಿ ಐಸ್ ಕ್ಯೂಬ್ ಇಟ್ಕೊಂಡು ಈ ರೀತಿ ಮಾಡ್ತಾ ಹೋದಾಗ ನಿಮಗೆ ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಈಗ ಮಿಕ್ಸಿ ಜಾರನ್ನು ಎಷ್ಟು ನೀಟಾಗಿ ನಾವು ಕೇರ್ ಮಾಡ್ಬೋದು ಅಂತ ನೋಡೋಣ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೂ ಕೂಡ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ ನಾವು ರುಬ್ಬುವಾಗ ಈ ಒಂದು ನಟ್ ಟೈಟ್ ಆಗಿರುತ್ತೆ ನೋಡಿ. ಅಂಥ ಸಮಯದಲ್ಲಿ ಸ್ವಲ್ಪ ಸ್ವಲ್ಪ ಅವಾಗವಾಗ ಕೊಬ್ಬರಿ ಎಣ್ಣೆ ಹಚ್ಚಿ ಇಟ್ಟರೆ ನಮಗೆ ಈ ಲೂ ಈ ನಟ್ಟೆಲ್ಲ ಲೂಸ್ ಆಗುತ್ತೆ, ಜಂಗ್ ಹಿಡಿದೆಲ್ಲ ನೀಟಾಗಿ ಸರಿ ಹೋಗುತ್ತೆ. ಇದಕ್ಕೂ ಕೂಡ ಸ್ವಲ್ಪ ನಾನು ಕೊಬ್ಬರಿ ಎಣ್ಣೆ ಹಚ್ಚಿ ನೀಟಾಗಿ ಸುತ್ತಗೂ ಕೊಬ್ಬರಿ ಎಣ್ಣೆ ಜಾರ್ಗೆಲ್ಲ ಹಚ್ಕೊಳ್ತಾ ಇದ್ದೀನಿ. ಎಲ್ಲೆಲ್ಲಿ ನಟ್ಗಳಿರುತ್ತೋ ಮಿಕ್ಸಿ ನಟ್ಗಳು ಅಲ್ಲಿ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಚಿ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದರೆ ಆ ಕೊಬ್ಬರಿ ಎಣ್ಣೆ ಹೋಗಿ ಅದ್ರ ಕುತ್ಕೊಳ್ಳುತ್ತೆ, ಮತ್ತೆ ಜಂಗ್ ಹಿಡಿಯಲ್ಲ, ಮತ್ತೆ ಮಿಕ್ಸಿ ಜಾರ್ ನಟ್ಗಳು ಟೈಟ್ ಆಗಲ್ಲ, ಆರಾಮಾಗಿ ನಾವು ಬಳಸ್ಬೋದು. ಈ ರೀತಿ ಅವಾಗವಾಗ ನಾವು ಜಾರನ್ನು ಕೇರ್ ಮಾಡ್ತಾ ಬಂದಾಗ ಈ ಜಾರ್ಗಳು ರಿಪೇರಿಗೆ ತಗೊಂಡೋಗೋ ಅವಶ್ಯಕತೆ ಇರಲ್ಲ.
ಈಗ ನೋಡಿ, ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಈಗ ಬನ್ನಿ, ರಬ್ಬರ್ಗೆ ಈ ಒಂದು ಮಿಕ್ಸಿ ಜಾರಿನ ರಬ್ಬರ್ ಏನಾದರೂ ಹಾಳಾಗಿದೆ ಅಂದಾಗ ನೀವು ಈ ಒಂದು ರಬ್ಬರ್ ಬ್ಯಾಂಡ್ ಏನಾದರೂ ಇದ್ದರೆ ಒಂದು ಮೂರಿಂದ ನಾಲ್ಕು ರಬ್ಬರ್ ಬ್ಯಾಂಡನ್ನು ನೀವು ಹಾಕಿ ಈ ಜಾರಿಗೆ ಹಾಕ್ಕೊಳ್ಳಿ. ನಿಮಗೆ ರಬ್ಬರ್ ಇಲ್ಲ ಅನ್ನೋದೇ ಗೊತ್ತಾಗಲ್ಲ, ಆರಾಮಾಗಿ ನೀವು ಇದನ್ನು ಬಳಸ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಅರಿಶಿನ ಪುಡಿನ ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ, ಸ್ವಲ್ಪ ಪೌಡರ್ ತೊಗೊಂಡಿದ್ದೀನಿ. ಹಾಕ್ಬಿಟ್ಟು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂದರೆ, ನಿಮ್ಮ ಹತ್ರ ಇರುವೆಗಳು ಜಿರಳೆಗಳು ಎಲ್ಲೆಲ್ಲಿ ಜಾಸ್ತಿ ಓಡಾಡುತ್ತೆ ಅಂದ್ಕೊಳ್ತೀರಾ ಅಲ್ಲೆಲ್ಲ ಈ ಪೌಡರನ್ನು ನೀವು ಹಾಕಬೇಕು. ಮಿಕ್ಸಿನ ಇಟ್ಟಿರ್ತೀವಿ, ಕೆಲಸ ಮುಗೀತು ಒಂದು ಸೈಡ್ ಎಲ್ಲಾದರೂ ಇಟ್ಟಿರ್ತೀವಿ, ಅಲ್ಲಿ ಕೆಳಗಡೆ ಸಣ್ಣ ಸಣ್ಣ ಜಿರಳೆಗಳು ಈ ಮಿಕ್ಸಿ ಒಳಗಡೆ ಏನಾದರೂ ಕೆಲವೊಂದು ಸಲ ಹಾ ಹೋಗಿದ್ದೇ ಗೊತ್ತಾಗಲ್ಲ. ಆ ಸಮಯದಲ್ಲಿ ಅದು ಬರಬಾರ್ದು ಅಂದರೆ ನೀವು ಈ ಪೌಡ್ರನ್ನು ಮಿಕ್ಸಿ ಸುತ್ತಲೂ ಹಾಕಬೇಕು. ನಿಮ್ಮ ಹತ್ರ ಏನಾದರೂ ಗ್ರೈಂಡರ್ ಇದ್ದರೆ ಗ್ರೈಂಡರ್ ಸುತ್ತಲೂ ಹಾಕಬೇಕು. ಹಾಗೆ ವಾಷಿಂಗ್ ಮಿಷನ್ ಕೆಳಗಡೆ ಏನಾದರೂ ಅಲ್ಲಿನೂ ಜಿರಳೆಗಳಿದ್ದರೆ ಅಲ್ಲಿನೂ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ತಾ ಬಂದಾಗ ಇರುವೆಗಳು ಜಿರಳೆಗಳು ಯಾವುದು ಕೂಡ ಈ ಒಂದು ಮಿಕ್ಸಿ ಒಳಗಡೆ ಬರಲ್ಲ, ಅಷ್ಟೊಂದು ಸೇಫ್ ಮಾಡುತ್ತೆ ಈ ಪೌಡರ್. ಟ್ರೈ ಮಾಡಿ ನೋಡಿ. ಸಿಂಪಲ್ ಪೌಡರ್ ರೆಡಿ ಮಾಡಿ ಎಲ್ಲಿ ಇರುವೆಗಳಿರುತ್ತೋ ಅಲ್ಲಿ ಹಾಕಿ, ಮತ್ತೆ ಜನ್ಮದಲ್ಲಿ ಇರುವೆಗಳು ಬರಲ್ಲ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಖಾಲಿ ಬಾಟಲ್ನ ತೊಗೊಂಡಿದ್ದೀನಿ. ಈ ಖಾಲಿ ಬಾಟಲಿನ ಮುಂದೆ ಭಾಗವನ್ನು ಚಾಕು ಸಹಾಯದಿಂದ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಆಗಲೇ ಒಂದು ಬಾಟಲನ್ನು ಕ್ಯಾಪನ್ನು ಮುಂದೆ ಭಾಗನ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ಎರಡು ಕ್ಯಾಪನ್ನು ಕಟ್ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದು ನನಗೆ ಆರ್ಗನೈಸ್ ಆಗಿ ನಾನು ಇದನ್ನು ಬಳಸ್ತಾ ಇದ್ದೀನಿ. ಆ ಒಂದು ಮಧ್ಯ ಭಾಗನೂ ಕೂಡ ಬಳಸ್ಬೋದು, ನಾನು ಮುಂದೆ ಹೇಳ್ತೀನಿ ನೋಡಿ. ಮಧ್ಯ ಭಾಗನೂ ಕೂಡ ಆರ್ಗನೈಸ್ ಆಗಿ ಬಳಸ್ಬೋದು. ನನಗೀಗ ಸದ್ಯಕ್ಕೆ ಎರಡು ಸಾಕಾಗುತ್ತೆ, ಹಾಗಾಗಿ ಎರಡನ್ನು ಮಾಡ್ಕೊಂಡಿದ್ದೀನಿ.
ಈ ಒಂದೇ ಒಂದು ಬಾಟಲಿಂದ ಆರ್ಗನೈಸರ್ಗಳನ್ನ ನಾವು ಮಾಡ್ಕೋಬೋದು. ಲ್ಯಾಪ್ಟಾಪ್ ಆರ್ಗನೈಸರ್ ಆಗಿರ್ಬೋದು, ಮೊಬೈಲ್ ಚಾರ್ಜರ್ ಆಗಿರ್ಬೋದು.
ನಿಮ್ಮ ಹತ್ರ ಚಾರ್ಜರ್ಗಳು, ಮೊಬೈಲ್ ಚಾರ್ಜರ್ ಆಗಿರ್ಬೋದು, ವಾಚ್ ಚಾರ್ಜರ್ ಆಗಿರ್ಬೋದು, ಹಾಗೆ ಲ್ಯಾಪ್ಟಾಪ್ ಚಾರ್ಜರ್ ಆಗಿರ್ಬೋದು, ಎಲ್ಲವೂ ಅಲ್ಲಲ್ಲೇ ಬಿದ್ದಿರುತ್ತೆ. ಈ ರೀತಿ ಫೋಲ್ಡ್ ಮಾಡಿ ಆರ್ಗನೈಸ್ ಮಾಡಿ ಒಂದು ಕಡೆ ಇಟ್ಕೋಬೋದು. ನೋಡಿ, ನಾನು ಒಂದು ಚಾರ್ಜರ್ ತೊಗೊಂಡಿದ್ದೀನಿ. ಈಗ ವಾಟರ್ ಬಾಟ್ಲ್ ಮುಂದೆ ಭಾಗ ಕ್ಯಾಪ್ ಇರುತ್ತಲ್ಲ, ಅದನ್ನು ನೀಟಾಗಿ ಅದರೊಳಗಡೆ ಹೋಗಿಸ್ಬಿಟ್ಟು ಒಂದು ಸೈಡ್ ಇಟ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದೇ ರೀತಿ ನಿಮ್ಮ ಹತ್ರ ಎಷ್ಟು ಚಾರ್ಜರ್ ವೈರ್ಗಳಿದ್ರೂ ಇದೇ ರೀತಿ ನೀವು ಕ್ಯಾಪನ್ನ ಮುಂದೆ ಭಾಗನ ಕಟ್ ಮಾಡಿ ಆರ್ಗನೈಸ್ ಆಗಿ ಯೂಸ್ ಮಾಡ್ಬೋದು. ನಾನು ಒಂದು ಒಂದು ಚಾರ್ಜರನ್ನು ಒಂದು ಕ್ಯಾಪ್ ಒಳಗಡೆ ಹಾಕಿಟ್ಟಿದ್ದೀನಿ, ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ಅದೇ ರೀತಿ ಇನ್ನು ಮಿಕ್ಕಿರೋ ಚಾರ್ಜರನ್ನು ಕೂಡ ಅದೇ ರೀತಿ ಕ್ಯಾಪ್ಗಳಲ್ಲಿ ನೀವು ಹಾಕಿ ಆರ್ಗನೈಸ್ ಮಾಡಿ ಎತ್ತಿಟ್ಕೋಬೋದು, ತುಂಬ ಸುಂದರವಾಗಿ ಕಾಣಿಸುತ್ತೆ.
ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಿಮ್ಮ ಹತ್ರ ಮ್ಯಾಚಿಂಗ್ ಡ್ರೆಸ್ ಇರುತ್ತೆ, ಆದರೆ ಮ್ಯಾಚಿಂಗ್ ಮ್ಯಾಚಿಂಗ್ ಬ್ಯಾಂಗಲ್ಸ್ ಇರಲ್ಲ ನೋಡಿ. ಆ ಟೈಮಲ್ಲಿ ಹೀಗೆ ಮಾಡಿ. ನಾನಿವಾಗ ಗ್ರೀನ್ ಕಲರ್ ರಬ್ಬರ್ ಬ್ಯಾಂಡ್ ತೊಗೊಂಡಿದ್ದೀನಿ, ಒಳಗಡೆ ರೆಡ್ ಕಲರ್ ಬಳೆ ಹಾಕ್ಕೊಂಡಿದ್ದೀನಿ. ಮೆಟಲಾದರೂ ತೊಗೊಳ್ಳಿ, ಗಾಜಿಂದಾದ್ರು ತೊಗೊಳ್ಳಿ, ಎರಡು ಬಳೆ ತೊಗೊಂಡಿದ್ದೀನಿ. ಈಗ ನೋಡಿ, ರಬ್ಬರ್ ಬ್ಯಾಂಡನ್ನು ನೀಟಾಗಿ ಕವರ್ ಮಾಡಿ ಈ ಬಳೆ ಒಳಗಡೆ ಹಾಕೋಬೇಕು. ಈ ಥರ ಮಾಡೋದ್ರಿಂದ ನಾವು ಯಾವುದೇ ಒಂದು ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಳ್ತೀವಿ, ಬಳೆ ಇಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ರಬ್ಬರ್ ಬ್ಯಾಂಡ್ ಅಂತೂ ಇದ್ದೇ ಇರುತ್ತೆ, ಅದನ್ನು ತೆಗೆದು ಈ ಬಳೆ ಒಳಗಡೆ ಹಾಕಿ ಆರಾಮಾಗಿ ಒಂದು ಫಂಕ್ಷನನ್ನು ಮುಗಿಸ್ಬೋದು. ತುಂಬ ಸುಂದರವಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ನಾನಿವಾಗ ಹಾಕ್ತಾ ಇದ್ದೀನಿ. ಮಕ್ಕಳಿಗೆ ಮೇನ್ ಆಗಿದ್ದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಮತ್ತು ಮಕ್ಕಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ಮೇಲೆ ಮ್ಯಾಚಿಂಗ್ ಬಳೆ ಇಲ್ಲ ಅಂತ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ನೀವು ಹೀಗೆ ಮಾಡಿ ಮ್ಯಾಚಿಂಗ್ ಬಳೆನ ರೆಡಿ ಮಾಡ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಯೂಸ್ಫುಲ್ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.